ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲವೂ ಕೂಡ ಬ ಬ್ಲ್ಯಾಕ್ ರೋಸ್ ಕೈಯಲ್ಲಿದೆ. ಈ ಕಡೆ ಕರ್ಣ ಮತ್ತು ಸಾಹಿತ್ಯ ಇಬ್ಬರನ್ನ ಒಂದು ಮಾಡ್ತಕ್ಕಂಥದ್ದು ಬ್ಲ್ಯಾಕ್ ರೋಸ್ ಅಂತ ಹೇಳ್ಬೋದು. ಏನಪ್ಪ ಪ್ರತಿ ಬಾರಿ ಕೂಡ ಇಲ್ಲಿ ಬ್ಲ್ಯಾಕ್ ರೋಸ್ ಸಾಹಿತ್ಯ ಮತ್ತು ಕರ್ಣನ ಒಂದು ಮಾಡೋಕೆ ಮಸ್ತ್ ರಿಸ್ಕನ್ನೇ ತಗೋತಾರೆ, ಮಸ್ತ್ ರಿಸ್ಕನ್ನೇ ಕೊಡ್ತಾರೆ ಕರ್ಣ ಸಾಹಿತ್ಯಗೆ. ಈ ಬಾರಿ ಕೂಡ ಎಲ್ಲಿ ಕರ್ಣ ಮತ್ತು ಸಾಹಿತ್ಯ ದೂರ ಆಗ್ಬಿಡಬಹುದು ಅಂತಾನು ಏನು ರಿಷಿನ ಬಿಡಿಸಿ ಇಲ್ಲಿ ಮಗದೊಂದು ಮಹಾನ್ ಪ್ಲ್ಯಾನನ್ನು ರಚಿಸ್ಕೊಂಡಿದ್ದಾರೆ ಬ್ಲ್ಯಾಕ್ ರೋಸ್. ಹಾಗಿದ್ರೆ ಯಾರಿರ್ಬೋದು ಈ ಬ್ಲ್ಯಾಕ್ ರೋಸ್? ಖಂಡಿತವಾಗ್ಲೂ ಅನುಮಾನ ಸಿಂಚು ಅಪ್ಪನ ಮೇಲೆ ಬರುತ್ತೆ. Because ಸಿಂಚುನ ಕರ್ಣನ ಮದುವೆ ಆಗೋದು ಖಂಡಿತವಾಗ್ಲೂ ಇಲ್ಲಿ ಸಂಚು ತಂದೆಗೆ ಇಷ್ಟ ಅಲ್ಲ. ಬಟ್ ತನ್ನ ಹೆಂಡತಿ ಈ ಪ್ಲಾನ್ ಮಾಡ್ತಿದ್ದಾಳೆ ಅಂತ ಗೊತ್ತದ. ಹಾಗಾಗಿ ಇಲ್ಲಿ ಕರ್ಣ ಸಾಹಿತ್ಯ ಒಂದಾಗೋದಿಲ್ಲ, ಸಂಚು ಜೊತೆ ಕರ್ಣನ ಮದುವೆ ಆಗ್ಬಿಡುತ್ತೆ ಅಂತಾನು ಏನು ಇಲ್ಲಿ ಈ ಎಲ್ಲ ಆಟ ಆಡ್ತಿದ್ದಾರೆ ಅಂತ ಅನ್ಸುತ್ತೆ. ನಿಜವಾಗ್ಲೂ ಬ್ಲ್ಯಾಕ್ ರೋಸ್ ಸಿಂಚು ತಂದೆ ಅನ್ನೋದಂತೂ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಅಂತ ಇರ್ಬೋದು ನಮ್ಮ ಒಂದು ಪ್ರೆಡಿಕ್ಷನ್ ಪ್ರಕಾರವಾಗಿ. ಇದು ಎಲ್ಲದರ ನಡುವೆ ಕರ್ಣನ ಮದುವೆ ಸಿಂಚು ಜೊತೆ, ಸಾಹಿತ್ಯ ಮದುವೆ ರಿಷಿ ಜೊತೆ ಆಗೋದ್ರಲ್ಲಿದೆ. ಹೇಗಪ್ಪ ಇದು? ಇದರ ನಡುವೆ ಕರ್ಣನ ಪ್ರೀತಿ ಸಾಹಿತ್ಯಗೆ ಗೊತ್ತಾಗ್ತದ, ಇಲ್ಲಿ ಬೇಡ್ಕೋತದಾನೆ ಬರೋದು ಸಾಹಿತ್ಯ ಹತ್ರ. ಹಾಗಿದ್ರೆ ಏನಾಗ್ತದೆ ಇಲ್ಲಿ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಿಂಚು ಹೆಣದ ಜಾಲಕ್ಕೆ ರಾಜೇಂದ್ರ ಪ್ರಸಾದ್ ಬೀಳ್ತಾರೆ. ಹಾಗಾಗಿ ಸಿಂಚು ಮಾತನ್ನ ನಂಬದಂತ ರಾಜೇಂದ್ರ ಪ್ರಸಾದ್ ಸಾಹಿತ್ಯ ರಾ ಕರ್ಣನ ಪ್ರೀತಿ ಮಾಡ್ತಿದ್ದಾಳೆ, ಅವಳು ನನ್ನ ಮನೆಗೆ ತಕ್ಕನಾದಂತಹ ಸೊಸೆ ಅಂತ ನಿರ್ಧಾರ ಮಾಡಿದಂಥ ಅವರು ತುಂಬ ಖುಷಿಯಿಂದ ಹೆಣ್ಣು ಕೇಳೋಕೆ ಹೋಗ್ತಾರೆ. ಇಲ್ಲಿ ಈ ಸಾಹಿತ್ಯ ನನ್ನ ಮಗನ ಪ್ರೀತಿ ಮಾಡ್ತಿದ್ದಾಳೆ ಅಂತ ಹೇಳಿ. ಬಟ್ ಈ ಒಂದು ವಿಷಯ ಮನೇಲಿ ಗೊತ್ತಾಗ್ತಿದ್ದಾಗೆ ಸಾಹಿತ್ಯ ಚಿಕ್ಕಪ್ಪ ಕೆಂಡಾಮಂಡಲ ಆಗಿದ್ದ ಅವಮಾನ ಮಾಡಿ ಮನೆಯಿಂದ ಹೊರ ದಬ್ಬಿ ಬಿಡ್ತಾರೆ ರಾಜೇಂದ್ರ ಪ್ರಸಾದ್ ಅವ್ರನ್ನ. ನಂತರ ಇಲ್ಲಿ ಸಾಹಿತ್ಯ ಮನೆಗೆ ಬರ್ತಿದ್ದಾಗೆ ಸಾಹಿತ್ಯ ಮೇಲೆ ಕೆಂಡ ಕಾರ್ತಾರೆ. ನನ್ನ ಮನೆ ಇವತ್ತು ಸ್ಥಿತಿಗೆ ಬಂದಿದೆ ಅಂದರೆ ಅದಕ್ಕೆ ಕಾರಣನೇ ಆ ಕರ್ಣ, ಆ ಕರ್ಣನಿಂದನೇ ಇಷ್ಟೆಲ್ಲ ಆಗಿರೋದು ಅಂತ ಕರ್ಣನ ಪ್ರೀತಿ ಮಾಡ್ತಿದ್ಯಲ್ಲ, ನಿನ್ನ ಜನ್ಮಕ್ಕೆ ಏನು ಹೇಳಬೇಕು ಅಂತ ಹೇಳಿ ತುಂಬ ಕಟುವಾಗಿ ಮಾತಾಡ್ತಾರೆ. ಇಲ್ಲಿ ವೆಂಕಟೇಶ್ ಅವರು ಜೊತೆಗೆ ಕೆನ್ನೆಗೂ ನಾಲ್ಕು ಬಾರಿಸ್ತಾರೆ. ಇಲ್ಲಿ ಅದಕ್ಕೆ ಸಾಥ್ ಕೊಡೋಕೆ ನಳಿನವ್ರು ಕೂಡ ಅದಕ್ಕೆ ಸರಿಯಾಗಿ ಟಕ್ಕರ್ ಇದು ಮಾತನ್ನು ಜೋಡಿಸಿ ಮಾತನಾಡ್ತಿದ್ದಾರೆ, ಚುಚ್ಚು ಮಾತುಗಳನ್ನ ಆಡ್ತಿದ್ದಾರೆ ಸಾಹಿತ್ಯಗೆ. ಇದರಿಂದ ಸಾಹಿತ್ಯಗೆ ತುಂಬಾ ಹರ್ಟ್ ಆಗುತ್ತೆ. Because ಆಕೆ ಏನೂ ತಪ್ಪೇ ಮಾಡಿಲ್ಲ, ಆದರೂ ಕೂಡ ಈ ರೀತಿಯೆಲ್ಲ ಮಾತನಾಡುವ ಮಾತುಗಳು ಅವಳಿಗೆ ಖಂಡಿತವಾಗ್ಲೂ ಕೂಡ ಮನಸ್ಸಿಗೆ ತುಂಬಾ ನೋವು ತರಿಸುತ್ತೆ. ತಾನು ಏನೂ ಮಾಡಿಲ್ಲ ಅಂತ ಹೇಳಿ ಹೇಳಿದ್ರು ಯಾರೂ ಕೂಡ ನಂಬೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಇಲ್ಲಿ ಸಾಹಿತ್ಯ ಕರ್ಣನ ಮನೆಗೆ ಹೋಗಿ ಎಲ್ಲಾನು ಕೂಡ ನೇರ ನೇರವಾಗಿ ತಿಳಿಸಿ ಇತ್ಯರ್ಥ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಸಾಹಿತ್ಯ ಕರ್ಣನ ಮನೆಗೆ ಬರ್ತಾಳೆ ತನ್ನ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರ ಸಮೇತವಾಗಿ. ಇಲ್ಲಿ ವನುಜ್ ಅವ್ರಿಗೆ ಭಯ ಶುರುವಾಗ್ತದೆ, ಎಲ್ಲಿ ತಾಂಬೂಲ ಸಮೇತ ಬರ್ತಿರೋ ಇವರು ಮದುವೆ ಮಾತುಕತೆ ಮಾಡ್ಕೊಂಡು ಹೋದ್ರೆ ನನ್ನ ಮಗಳು ಪಾಡೇನು ಅಂತ. ಆದರೆ ಸಂಚು ಮಾತ್ರ ಏನು ವರಿ ಮಾಡ್ಕೋಬೇಡಮ್ಮ, ನನ್ನ ಕರ್ಣನ ಕಿತ್ಕೊಳ್ಳೋಕೆ ಬಂದರೆ ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡೋದಿಲ್ಲ, ಏನು ಬೇಕಿದ್ರೂ ಕೂಡ ಹೆದರಿಸ್ತೀನಿ, ಏನು ಬೇಕಿದ್ರೂ ಕೂಡ ಮಾಡೋಕೆ ರೆಡಿ ಇದ್ದೀನಿ ಅಂತ. ಆದರೂ ಕೂಡ ವನುಜ್ ಅವ್ರಿಗೆ ಭಯ ತಪ್ಪಿದ್ದಲ್ಲ. ಇದರ ನಡುವೆ ಕರ್ಣ ಕೂಡ ಇದ್ದಾನೆ, ಖುಷಿಯಿಂದ ಮನೆಗೆ ಬರ್ತಾನೆ. ಸಾಹಿತ್ಯ ಫ್ಯಾಮಿಲಿ ಮನೆಗೆ ಬಂದಿದೆ, ಮದುವೆ ಮಾತುಕತೆ ಇರ್ಬೋದು ಅಂತ. ಆದರೆ ಸಾಹಿತ್ಯ ಬಂದಿದ್ದೆ ರಾಜೇಂದ್ರ ಪ್ರಸಾದ್ ಅವ್ರ ಹತ್ರ ಕ್ಲಾರಿಟಿ ಕೊಡ್ತಿದ್ದಾಳೆ, ಯಾವುದೇ ಕಾರಣಕ್ಕೂ ಕರ್ಣನ ನಾನು ಪ್ರೀತಿ ಮಾಡ್ತಿಲ್ಲ, ನಮ್ಮಿಬ್ಬರ ಸಂಬಂಧ ಒಂದು ಸ್ನೇಹ ಅಷ್ಟೇ, ಅದಕ್ಕೂ ಮೀರಿ ನೆನೆನೂ ಏನೂ ಇರಲಿಲ್ಲ, ಇವತ್ತು ಏನೂ ಇಲ್ಲ, ದಯವಿಟ್ಟು ಇನ್ನು ಮುಂದೆ ಈ ಒಂದು ಪ್ರಸ್ತಾಪವನ್ನು ಹಿಂದಕ್ಕೆ ತಗೊಳ್ಳಿ ಅಂತ ಹೇಳಿ. ಬಟ್ ಕರ್ಣಂಗೆ ಇದರಿಂದ ಆಘಾತವಾಗ್ಬಿಡುತ್ತೆ. ನಾನು ಸಾಹಿತ್ಯನ ಪ್ರೀತಿ ಮಾಡ್ತಿದ್ದೀನಿ, ಬಟ್ ಸಾಹಿತ್ಯ ನನ್ನನ್ನು ಬೇಡ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ರು ಅಂತ. ಈ ಒಂದು ಮಾತು ಅರುಂಧತಿ ಅವ್ರಿಗೂ ಕೂಡ ತುಂಬಾ ನೋವು ಕೊಡ್ತದೆ. Because ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಕರ್ಣ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾರೆ ಅಂತ. ಹಾಗಾಗಿ ಅವರು ಕೂಡ ತುಂಬಾ ನೊಂದ್ಕೋತಾರೆ. ತದನಂತರ ಅವರೆಲ್ಲರೂ ಕೂಡ ಮನೆಯಿಂದ ಹೋಗ್ತಿದ್ದಾಗೆ ಆ ಕಡೆ ಇನ್ನೆಂದೂ ಕೂಡ ನೀನು ಆ ಕರ್ಣನ ಸವಾಸ ಮಾಡಬಾರ್ದು, ಜೊತೆಗೆ ನೀನು ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಕೂಡ ಇಲ್ಲ, ಯಾಕಂದರೆ ನೀನು ಯಾಕೆ ಕೆಲ್ಸಕ್ಕೆ ಹೋಗಬೇಕು, ಈ ಮನೆ ನೋಡ್ಕೊಳ್ಳೋಷ್ಟು ನನಗೆ ತಾಕತ್ತಿದೆ, ನಾನು ಕೈ ತುಂಬ ದುಡಿತಿದ್ದೀನಿ, ನೀನೇನು ಹೋಗಿ ನಮ್ಮನ್ನು ಸಾಕಬೇಕಾಗಿಲ್ಲ ಅಂತ ಹೇಳಿ ಸಾಹಿತ್ಯ ಕೆಲಸನೂ ಕೂಡ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಕರ್ಣ ಅಪ್ಪನ ವಿರುದ್ಧವಾಗಿ ಕೆಂಡಾಮಂಡಲ ಆಗಿದೆ, ನೀವು ಮಾಡೋದೆಲ್ಲ ಇದೆ ಅಲ್ವಾ, ಏನೋ ಮಾಡ್ತೀರಾ ಇನ್ನೇನು ಆಗತ್ತೆ, ನಾನು ನಿಮ್ಮ ಹತ್ರ ಹೇಳೋಕೆ ಬಂದಿದ್ನ, ಯಾಕೆ ಹೋಗಿ ಈ ರೀತಿ ಮಾಡಿದ್ರಿ ಅಂದಾಗ ಗೊತ್ತಿಲ್ಲದೆ ಏನೋ ತಪ್ಪಾಗ್ಬಿಟ್ಟಿದೆ ಅಂತ ಹೇಳಿ ಪಾಪ ಮಜ್ಜಿ ಅರುಂಧತಿ ಅವರು ಅವ್ರ ಪರ ಬ್ಯಾಟಿಂಗ್ ಮಾಡ್ತಾರೆ. ಬಟ್ ಆದರೂ ಕೂಡ ನಿಂಗೆ ಗಂಡಂಗೆ ಎಷ್ಟು ಸತಿ ಹೇಳಿದ್ರು ಕೂಡ ಬುದ್ಧಿನೇ ಬರಲ್ಲ ಅಲ್ವಾ ಅಂತ ಕರ್ಣ ಕೆಂಡಾಮಂಡಲ ಆಗಿದ್ದೆ ರೂಮ್ ಸೇರ್ಕೋತಾರೆ. ಈ ಕಡೆ ವನುಜ್ ಅವರು ಬಂದಿದ್ದೆ ಸಿಂಚುನ ಹೊಗಳುತ್ತಿದ್ದಾರೆ. ಬಟ್ ರಾಜೇಂದ್ರ ಪ್ರಸಾದ್ ಅವ್ರು ಬರ್ತಿದ್ದಾಗೆ ಏನು ಮಾಡ್ದೆ ನೀನು ಅಂತ ಕೇಳೋಕೆ ಶುರು ಮಾಡಿ ಬೈತಿದ್ರೆ, ಈ ಕಡೆ ಸಿಂಚುನ್ ಯಾಕೆ ಬೈತಿದ್ಯಾ ಪಾಪ, ಅವಳಿಗೂ ಗೊತ್ತಿಲ್ಲದೆ ಏನೋ ಆ ರೀತಿ ಹೇಳ್ಬಿಟ್ಲು ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವರು ತನ್ನ ತಂಗಿಗೆ ಹೇಳಿ ಸಿಂಚುನ ಬೈಬೇಡ ಅಂತ ಹೋಗ್ತಾರೆ. ಬಟ್ ಇದೆಲ್ಲವೂ ಕೂಡ ನಾಟಕ ಆಗಿರತ್ತೆ. ನಂತರ ವನೋಜ ಅವರಂತೂ ತನ್ನ ಮಗಳ ಬಗ್ಗೆ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ನಿಜವಾಗ್ಲೂ ನನಗನ್ನೇ ಮೀರಿಸ್ಬಿಟ್ಟೆ ಮಗಳ, ನನಗಿಂತ ಮೂರು ಪಟ್ಟು ಜಾಸ್ತಿ ಹೆಜ್ಜೆ ಇಟ್ಟು ಮುಂದೆ ಹೋಗಿದ್ಯಾ ಅಂತಿದ್ರೆ ನಿನ್ನ ಮಗಳಲ್ವ ಮಾವು, ನನ್ನ ಕರ್ಣನ್ ಕಿತ್ಕೊಳ್ಳೋಕೆ ಬಂದರೆ ನಾನು ಸುಮ್ಮನಿರ್ತೀನಿ ಅಂದಾಗ ಸೂಪರ್ ಮಗಳೇ, ನೀನು ಮಾಡಿರೋದ್ರಿಂದ ಎಷ್ಟು ಸಖತ್ತಾಗಿ ವರ್ಕ್ ಆಗಿದೆ ಗೊತ್ತಾ ಪ್ಲ್ಯಾನ್, ನಿನ್ನ ಫಸ್ಟ್ ಪ್ಲ್ಯಾನೇ ಸೂಪರ್ವಾಗಿ ವರ್ಕ್ ಆಗಿದೆ ಅಂತ ಹೇಳಿ ಇಲ್ಲಿ ಮಗಳನ್ನ ಕೊಂಡಾಡಿ ಬಿಡ್ತಾರೆ ವನುಜ್ ಅವರು. ತದನಂತರ ಅತ್ತ ಕಡೆ ರಿಷಿ ಬಿಡುಗಡೆ ಆಗಿದ್ದಾನೆ. ರಿಷಿ ಬಿಡುಗಡೆ ಆಗಿದ್ದೆ ಅಲ್ಲಿ ಮಾಸ್ಟರ್ ಪ್ಲಾನ್ ರೆಡಿ ಆಗಿದೆ ಬ್ಲ್ಯಾಕ್ ರೋಸ್ದು. ಅದ್ರ ಪ್ರಕಾರವಾಗಿ ಅಲ್ಲಿ ವೆಂಕಟೇಶ್ ಅವರು ಜೂಜಾಟ ಆಡೋಕೆ ಹೋದಾಗ ರಿಷಿ ಕೂಡ ಹೋಗ್ಬೇಕಾಗತ್ತೆ. ಇದು ಎಲ್ಲವೂ ಕೂಡ ಬ್ಲ್ಯಾಕ್ ರೋಸ್ ಪ್ಲಾನ್ ಆಗಿದೆ. ಅಲ್ಲಿ ಪ್ರತಿ ಬಾರಿ ವೆಂಕಟೇಶ್ ಅವರು ಜೂಜಾಟದಲ್ಲಿ ಗೆಲ್ತಿದ್ದಾರೆ ಅಂದರೆ ಅದು ಕೂಡ ಬ್ಲ್ಯಾಕ್ ರೋಸ್ ಇಂದಾನೆ. ಬಟ್ ಅವ್ರಿಗೆ ಗೊತ್ತಿಲ್ಲ, ನಾನು ಹಿಡ್ದಿದ್ದೆಲ್ಲ ಚಿನ್ನ, ನನಗೆ ಸೂಪರ್ ಆಡೋಕ್ಕೆ ಬರುತ್ತೆ ಅಂತ ವೆಂಕಟೇಶ್ ಅವರು ಅಂದ್ಕೊಂಡಿದ್ದಾರೆ. ತದನಂತರ ಇಲ್ಲಿ ಕರ್ಣ ತುಂಬ ಅಪ್ಸೆಟ್ ಆಗಿರ್ತಾರೆ. ಭರತ್ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ಏನೋ ಅಣ್ಣನ ಮದುವೆ ಗೊತ್ತಾಗಿರುತ್ತೆ ಅಂದ್ಕೊಂಡ್ರೆ ಇಲ್ಲಿ ಅದಕ್ಕೆಲ್ಲ ಉಲ್ಟಾ ಹೊಡೆದಿರತ್ತೆ. ನಡೆದಿದ್ದು ಗೊತ್ತಾಗ್ತಿದ್ದಾಗೆ ಈ ಕಡೆ ಕರ್ಣ ಅಣ್ಣನ ಮನ್ಸಿಗೆ ಎಷ್ಟು ಆಘಾತ ಆಗಿರ್ಬೋದು ಅಂತ ಹೇಳಿ ಕುಸ್ತು ಹೋದಂಥ ಆತ ತನ್ನ ಅಣ್ಣನ ಬಳಿಗೆ ಹೋಗ್ತಾನೆ. ಅಣ್ಣನ ಮಾತಾಡ್ಸ್ತಿದ್ರು ಕೂಡ ಇಲ್ಲಿ ಅಣ್ಣ ಮಾತಾಡ್ತಿಲ್ಲ, ನಾನು ಸ್ವಲ್ಪ ಒಂಟಿಯಾಗಿರ್ಬೇಕು, ಏನು ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಪಾಪಮ್ಮಜ್ಜಿ ಬಂದು ಊಟಕ್ಕೆ ಬಂದರೆ ಇಲ್ಲ ನಾನು ಬರೋದಿಲ್ಲ ಅಂತಾನೆ ಹೇಳ್ತಾರೆ. ಇಲ್ಲಿ ಕರ್ಣನ ಮನಸ್ಸು ಒಡೆದು ಹೋಗಿದೆ. ತದನಂತರ ಇಲ್ಲ ಯಾವುದೇ ಕಾರಣಕ್ಕೂ ನನ್ನ ಅಣ್ಣನ ಇಂಥ ಪರಿಸ್ಥಿತಿಲಿ ನಾನು ನೋಡೋಕ್ಕಾಗೋದಿಲ್ಲ ಅಂತ ಹೇಳಿ ಭರತ್ ಸಾಹಿತ್ಯ ಮನೆಗೆ ಹೊರಟು ಬರ್ತಾರೆ. ಬಟ್ ಸಾಹಿತ್ಯ ರೂಮ್ಗೆ ಹೋಗೋದಕ್ಕೆ ನಳಿನವರು ಬಿಡೋದಿಲ್ಲ. ಹಾಗಂದ ಮಾತ್ರಕ್ಕೆ ಭರತ್ ಸುಮ್ಮನೆ ಕೂಡ ಇರೋದಿಲ್ಲ. ಸಾಹಿತ್ಯನ ಭೇಟಿ ಮಾಡಲೇಬೇಕು ಅಂತ ಹೇಳಿ ಸಾಹಿತ್ಯ ರೂಮ್ಗೆ ಹೋಗ್ತಾರೆ. ನೀವೇನು ಇಲ್ಲಿ ಭರತ್ ಅವರೇ ಅಂತಕ ಬರಲೇಬೇಕಾಗುತ್ತೆ ಅಲ್ವಾ, ನೀವು ಏನು ಮಾಡಿಬಿಟ್ರಿ ಸಾಹಿತ್ಯ ಅವರೇ, ಅಣ್ಣ ಹೇಗಾಗಿದ್ದಾನೆ ಅಂತ ಗೊತ್ತಿದ್ಯಾ ನಿಮಗೆ ಅಂತಿದ್ರೆ ನಾನೇನು ಮಾಡಿದೆ ಅಂತ ಹೇಳ್ತಿದ್ರೆ ಏನು ಮಾಡಿದ್ರಿ ಅಂತ ಕೇಳ್ತಿದ್ರಲ್ಲ, ಏನು ಮಾಡಬಾರ್ದಿತ್ತು ಅದನ್ನೇ ಮಾಡಿ ಬಂದಿದ್ದೀರ. ಇವತ್ತು ಅಣ್ಣ ಎಷ್ಟು ಕುಸ್ತೋಗಿದ್ದಾನೆ ಅಂತ ಗೊತ್ತಿದ್ಯಾ ನಿಮ್ಮನ್ನ? ಅಣ್ಣ ಎಷ್ಟು ಪ್ರೀತಿ ಮಾಡ್ತಿದ್ದಾನೆ ಅಂತ ಗೊತ್ತಿದ್ಯಾ? ಅಣ್ಣ ನಿಮ್ಮನ್ನ ತುಂಬ ಹಚ್ಕೊಂಡಿದ್ದಾನೆ, ತುಂಬ ಪ್ರೀತಿ ಮಾಡ್ತಿದ್ದಾನೆ. ಪ್ರೀತಿ ಮಾಡ್ತಿರೋ ಮನಸ್ಸಿಗೆ ನೀವು ಆಡಿರೋ ಮಾತುಗಳು ಎಷ್ಟು ಆಘಾತ ತಂದಿದೆ ಗೊತ್ತಾ ಅಂತ ಕೇಳ್ತಿದ್ದಾರೆ. ಇದರಿಂದಾಗಿ ಸಾಹಿತ್ಯ ಕುಸ್ತು ಹೋಗ್ತಾರೆ. ನಿಮ್ಮ ಹತ್ರ ಕೈ ಮುಗ್ದು ಕೇಳ್ಕೊತಿದ್ದೇನೆ, ನನ್ನಣ್ಣನ ಆ ಪರಿಸ್ಥಿತಿಯಿಂದ ನನಗೆ ನೋಡೋಕ್ಕಾಗ್ತಿಲ್ಲ, ದಯವಿಟ್ಟು ನನ್ನಣ್ಣನ ಪ್ರೀತಿನ ಒಪ್ಕೊಂಡು ನನ್ನ ಅಣ್ಣನ ಪ್ರೀತಿನ ಉಳಿಸಿ ಸಾಹಿತ್ಯ ಅವರ ಅಂತ ಹೇಳಿ ಕೈ ಮುಗ್ದು ಮಂಡಿಯವ್ರಿಗೆ ಕೇಳ್ಕೊತಿದ್ದಾರೆ. ಈ ಕಡೆ ಸಾಹಿತ್ಯಗೆ ಏನು ತೀರ್ಮಾನ ತಗೋಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಸಿಂಚು, ಈ ಕಡೆ ಚಿಕ್ಕಪ್ಪ, ಮಧ್ಯದಲ್ಲಿ ಕರ್ಣ. ಏನ್ ಮಾಡ್ತಾಳೆ ಸಾಹಿತ್ಯ? ಕುಸ್ತೋಗಿರೋ ಸಾಹಿತ್ಯ ಕರ್ಣನ ಪ್ರೀತಿಯನ್ನ ಅಪ್ಪಿ ಒಪ್ಪಿ ಬಿಡ್ತಾಳ. ಆ ಕಡೆ ಸಿಂಚು ಅಂತೂ ಕರ್ಣನ ಹತ್ರ, ನೋಡು ಕರ್ಣ, ನಮ್ಮ ನಾವ್ಯಾರನ್ನ ಪ್ರೀತಿಸ್ತೀವೋ ಅವ್ರಿಗಿಂತ ನಮ್ಮನ್ನ ಯಾರು ಪ್ರೀತಿಸ್ತಾ ನಮ್ಮ ಜೀವನ ಚೆನ್ನಾಗಿರತ್ತೆ ಅಂತ ಹೇಳಿ ಕರ್ಣನ ಮ್ಯಾನಿಪುಲೇಟ್ ಮಾಡೋಕೆ ಮುಂದಾಗ್ತದಾಳೆ. ಇದ್ರ ಪ್ರಕಾರವಾಗಿ ಕರ್ಣ ಸಿಂಚು ಮಾತಿಗೆ ಒಪ್ಪಿ ಸಿಂಚು ಜೊತೆ ಮದುವೆಗೆ ಒಪ್ಕೋತಾನ. ಆ ಕಡೆ ಸಾಹಿತ್ಯ ಕರ್ಣನ ಪ್ರೀತಿಯನ್ನ ಒಪ್ಕೋತಾಳ. ಅದರ ನಡುವೆ ಜುಜಾಟಕ್ಕೆ ಹೋಗಿರ್ತಕ್ಕಂಥ ವೆಂಕಟೇಶ್ ಅವರ ಮುಂದೆ ರಿಷಿ ಪ್ರತ್ಯಕ್ಷ ಆಗಿದೆ. ಅವನು ಕೂಡ ಕಾರ್ಡ್ಸ್ ಆಡೋಕೆ ಕುತ್ಕೋತಿದ್ದಾನೆ. ಇಡೀ ಎಲ್ಲಾ ದುಡ್ಡನ್ನ ಕಳ್ಕೊತಿದ್ದಾಗೆ ಉಳಿದಿರೋದು ಒಂದೇ ಆಸ್ತಿ, ಅದು ಸಾಹಿತ್ಯ ಆಗ್ಬಿಟ್ಟಿದ್ದಾಳೆ. ಹಾಗಿದ್ರೆ ಇಲ್ಲಿ ರಿಷಿ ವೆಂಕಟೇಶ್ ಅವ್ರನ್ನ ಸೋಲ್ಸಿ ಸಾಹಿತ್ಯನ ಪಡ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಾಗಿ ರಿಷಿ ವೆಂಕಟೇಶ್ ಅವ್ರ ಹತ್ರ ಸಾಹಿತ್ಯನೇ ಬೆಟ್ ಕಟ್ಟೋಕೆ ಹೇಳ್ತಿದ್ದಾರೆ. ಫೈನಲಿ ದುಡ್ಡಿಲ್ದಿರ್ತಕ್ಕಂಥ ಚಿಕ್ಕಪ್ಪ ತಾನು ಗೆಲ್ತೀನಿ ಅನ್ನೋ ಉತ್ಸಾಹದಲ್ಲಿ ಮಗಳನ್ನೇ ಬೆಟ್ಟು ಕಟ್ಟ. ಹಾಗಿದ್ರೆ ಇಲ್ಲಿ ರಿಷಿ ಖಂಡಿತವಾಗ್ಲೂ ಅದರಲ್ಲಿ ಗೆದ್ದು ಜುಜಾಟದಲ್ಲಿ ಸಾಹಿತ್ಯನ ಪಡ್ಕೊಂಡು ಸಾಹಿತ್ಯ ನಾ ಮದುವೆ ಆಗೋಕೆ ಮುಂದಾಗೋಕೆ ಹೊರಟ್ರೆ ಅಲ್ಲಿ ಕಾರಣ ಸುಮ್ಮನಿರ್ತಾನ? ಖಂಡಿತ ಇಲ್ಲ. ಇದೇ ಒಂದು ಟ್ವಿಸ್ಟಿನ ಜೊತೆಗೆ ಇಲ್ಲಿ ಸಾಹಿತ್ಯ ಕರ್ಣ ಇಬ್ರು ಕೂಡ ಒಂದಾಗೋಗಳಿಗೆ ಬಂದೇ ಬಿಡ್ತು. ಬ್ಲ್ಯಾಕ್ ರೋಸ್ ಇಂಟೆನ್ಷನ್ ಕೂಡ ಅದೇ ಆಗಿರತ್ತ. ಹಾಗಿದ್ರೆ ಯಾವ ರೀತಿ ಕರ್ಣ ಸಾಹಿತ್ಯ ಇಬ್ರು ಕೂಡ ಒಂದಾಗ್ತಾರೆ, ಅವರ ಮದುವೆ ಆಗತ್ತೆ ಅಂತ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.